ಎಲ್ರಿಗೂ ನಮಸ್ಕಾರ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಒಂದು ತುಂಬಾನೇ ಮಹತ್ವದ ಕಾಲಘಟ್ಟ ಇದೆ, ಅದೇ ವೈದಿಕ ಯುಗ. ಈ ಯುಗದಲ್ಲಿ ನಮ್ಮ ಸಮಾಜ ಹೇಗೆ ಸಂಪೂರ್ಣವಾಗಿ ಬದಲಾಯಿತು ಅನ್ನೋದನ್ನ ಇವತ್ತು ಒಟ್ಟಿಗೆ ನೋಡೋಣ ಬನ್ನಿ.
Welcome to Ananya-Bhakti. And this is where wisdom meets conversation. Join me as we explore life, culture, and stories that matter. Hit subscribe and let's begin the journey.
ನಮ್ಮ ಇವತ್ತಿನ ಪಯಣವನ್ನ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಅಂದ್ರೆ, ಒಂದು ಸಮಾಜ ಕೇವಲ ಸಾವಿರ ವರ್ಷಗಳಲ್ಲಿ ಅಲೆಮಾರಿ ಬುಡಕಟ್ಟುಗಳಿಂದ ಬೃಹತ್ ಶಕ್ತಿಶಾಲಿ ರಾಜ್ಯಗಳಾಗಿ ಬದಲಾಗೋಕೆ ಹೇಗೆ ಸಾಧ್ಯ ಅಲ್ವಾ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋಗೋಣ. ಸೊ ಎರಡು ಯುಗಗಳ ಒಂದು ಕಥೆ. ನೋಡಿ, ನಾವು ವೈದಿಕ ಯುಗ ಅಂತ ಒಂದೇ ಮಾತಲ್ಲಿ ಹೇಳಿದ್ರೂ ಅದರೊಳಗೆ ವಾಸ್ತವವಾಗಿ ಎರಡು ಬೇರೆ ಬೇರೆ ಕಾಲಘಟ್ಟಗಳಿವೆ. ಒಂದು ಆರಂಭಿಕ ವೈದಿಕ ಕಾಲ, ಇನ್ನೊಂದು ನಂತರದ ವೈದಿಕ ಕಾಲ. ಅಸಲಿ ಕಥೆ ಇರೋದೇ ಇವೆರಡರ ನಡುವಿನ ವ್ಯತ್ಯಾಸದಲ್ಲಿ. ಇಲ್ನೋಡಿ, ನಮ್ಮ ಕತೆ ಶುರುವಾಗೋದು ಸುಮಾರು ಕ್ರಿಸ್ತಪೂರ್ವ ಸಾವಿರದ ಐನೂರರಲ್ಲಿ. ಇದನ್ನ ನಾವು ಆರಂಭಿಕ ವೈದಿಕ ಕಾಲ ಅಥವಾ ಋಗ್ವೇದದ ಕಾಲ ಅಂತ ಕರಿತೀವಿ. ಆದರೆ ಕ್ರಿಸ್ತಪೂರ್ವ ಸಾವಿರದ ಆಸುಪಾಸಿನಲ್ಲಿ ಎಲ್ಲವೂ ಬದಲಾಗೋಕೆ ಶುರುವಾಗತ್ತೆ. ಅದೇ ನಂತರದ ವೈದಿಕ ಕಾಲ. ಇದನ್ನ ನಾವು ಅಕ್ಷರಶಃ ರೂಪಾಂತರದ ಯುಗ ಅಂತಲೇ ಕರೀಬೋದು. ಹಾಗಾದ್ರೆ ಇಷ್ಟೊಂದು ದೊಡ್ಡ ಬದಲಾವಣೆಗೆ ಮೂಲ ಕಾರಣ ಏನು ಅಂತ ಯೋಚನೆ ಬರುತ್ತಲ್ವಾ? ಉತ್ತರ ಇರೋದು ಅವರ ಭೌಗೋಳಿಕ ಪಯಣದಲ್ಲಿ. ಮೊದಲು ಅವರು ಸಪ್ತಸಿಂಧು, ಅಂದ್ರೆ ಏಳು ನದಿಗಳ ನಾಡಿನಲ್ಲಿ ಅರೆ ಅಲೆಮಾರಿಗಳಾಗಿ ಪಶುಪಾಲನೆ ಮಾಡ್ತಿದ್ರು. ಆದರೆ ಕಾಲಕ್ರಮೇಣ ಪೂರ್ವದ ಕಡೆಗೆ, ಅಂದ್ರೆ ಫಲವತ್ತಾದ ಗಂಗಾ ಯಮುನಾ ಬಯಲಿಗೆ ಬಂದು ನೆಲೆಸಿದ್ರು. ಈ ಒಂದೇ ಒಂದು ಬದಲಾವಣೆ, ಪಶುಪಾಲನೆಯಿಂದ ಕೃಷಿಗೆ ಹೊರಳಿದ್ದು, ಮುಂದಿನ ಎಲ್ಲಾ ಬದಲಾವಣೆಗಳಿಗೆ ನಾಂದಿ ಹಾಡ್ತು. ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ಈ ಯುಗದ ಬಗ್ಗೆ ನಮಗೆ ಇಷ್ಟೊಂದು ಮಾಹಿತಿ ಸಿಕ್ಕಿದ್ದಾದ್ರೂ ಎಲ್ಲಿಂದ? ಉತ್ತರ ಸರಳವಾಗಿದೆ, ವೇದಗಳಿಂದ. ಈ ಯುಗಕ್ಕೆ ಹೆಸರೇ ಬಂದಿರೋದು ಈ ಪವಿತ್ರ ಗ್ರಂಥಗಳಿಂದ. ಹಾಗಿದ್ರೆ ಬನ್ನಿ, ಮೊದಲು ವೇದಗಳ ಬಗ್ಗೆನೇ ಸ್ವಲ್ಪ ತಿಳಿದುಕೊಳ್ಳೋಣ. ನೋಡಿ, ವೇದಗಳು ಅಂದತಕ್ಷಣ ನಮಗೆ ನೆನಪಾಗೋದು ಪೂಜೆ ಪುನಸ್ಕಾರ. ಆದರೆ ಅವು ಕೇವಲ ಧಾರ್ಮಿಕ ಗ್ರಂಥಗಳು ಮಾತ್ರ ಅಲ್ಲ, ಅವು ಆ ಕಾಲದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ದಾಖಲೆಗಳು. ಅಂದ್ರೆ ಅಂದಿನ ಜನರ ಜೀವನ ಹೇಗಿತ್ತೋ, ಅವರ ನಂಬಿಕೆಗಳೇನಾಗಿದ್ವೋ, ಸಮಾಜ ಹೇಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ಒಂದು ಕಿಟಕಿ ತೆರೆದು ತೋರಿಸುತ್ತೆ. ಮುಖ್ಯವಾಗಿ ನಾಲ್ಕು ವೇದಗಳಿವೆ. ಋಗ್ವೇದ, ಇದು ಎಲ್ಲದಕ್ಕಿಂತ ಹಳೆಯದು. ಇದರಲ್ಲಿ ದೇವತೆಗಳನ್ನ ಹೊಗಳುವ ಸ್ತೋತ್ರಗಳಿವೆ. ಎರಡನೇದು ಯಜುರ್ವೇದ, ಇದು ಯಜ್ಞಗಳನ್ನ ಹೇಗೆ ಮಾಡಬೇಕು ಅನ್ನೋ ನಿಯಮಗಳನ್ನ ಹೇಳುತ್ತೆ. ಮೂರನೇದು ಸಾಮವೇದ, ಇದರಲ್ಲಿರೋ ಪದ್ಯಗಳನ್ನ ಸಂಗೀತಕ್ಕೆ ಅಳವಡಿಸಲಾಗಿದೆ. ನಮ್ಮ ಭಾರತೀಯ ಸಂಗೀತದ ಮೂಲ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಅಥರ್ವವೇದ, ಇದು ದೈನಂದಿನ ಜೀವನದ ಸಮಸ್ಯೆಗಳಿಗೆ, ರೋಗರುಜಿನಗಳಿಗೆ ಮಂತ್ರತಂತ್ರಗಳನ್ನ ಹೇಳುತ್ತೆ.
ಸರಿ, ಈಗ ರೂಪಾಂತರದ ಕಥೆಗೆ ಬರೋಣ. ಮೊದಲನೇದಾಗಿ ರಾಜಕೀಯ ರಚನೆಯಲ್ಲಿ ಆದ ಬದಲಾವಣೆ, ಅಂದ್ರೆ ಸಣ್ಣ ಸಂಘ ಬುಡಕಟ್ಟುಗಳು ಹೇಗೆ ದೊಡ್ಡ ರಾಜ್ಯಗಳಾಗಿ ಮಾರ್ಪಟ್ಟುವು ಅನ್ನೋದನ್ನ ನೋಡೋಣ. ಆರಂಭಿಕ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಆಡಳಿತಗಾರನನ್ನ ರಾಜನ್ನಂತ ಕರೀತಿದ್ರು. ಅವನು ಹೆಚ್ಚಾಗಿ ಬುಡಕಟ್ಟಿನ ಮುಖ್ಯಸ್ಥನಷ್ಟೇ. ಅವನ ಅಧಿಕಾರಕ್ಕೆ ಬುಡಕಟ್ಟು ಸಭೆಗಳ ಮಿತಿಯಿತ್ತು. ಆದರೆ ನಂತರದ ಕಾಲದಲ್ಲಿ ಏನಾಯ್ತು ಅಂದ್ರೆ, ರಾಜನ ಅಧಿಕಾರ ಸಿಕ್ಕಾಪಟ್ಟೆ ಹೆಚ್ಚಾಯ್ತು, ಆ ಪದವಿ ಆನುವಂಶಿಕವಾಯಿತು. ಅಷ್ಟೇ ಅಲ್ಲ, ತನ್ನ ಅಧಿಕಾರವನ್ನ ಸ್ಥಾಪಿಸೋಕೆ ದೊಡ್ಡ ದೊಡ್ಡ ವಿಸ್ತಾರವಾದ ಯಜ್ಞಗಳನ್ನ ಮಾಡಕ್ ಶುರು ಮಾಡಿದ್ರು. ಇದ್ರಲ್ಲಿ ನಾವು ಗಮನಿಸಬೇಕಾದ ಒಂದು ಬಹುಮುಖ್ಯ ಅಂಶ ಅಂದ್ರೆ ಜನರ ಧ್ವನಿ ಹೇಗೆ ನಿಧಾನವಾಗಿ ಕಳೆದುಹೋಯ್ತು ಅನ್ನೋದು. ನೋಡಿ, ಆರಂಭಿಕ ಕಾಲದಲ್ಲಿ ಸಭಾ ಅಂದ್ರೆ ಹಿರಿಯರ ಸಭೆ ಮತ್ತು ಸಮಿತಿ ಅಂದ್ರೆ ಜನರ ಸಭೆ ಇವೆರಡಕ್ಕೂ ತುಂಬಾನೇ ಪವರಿತ್ತು. ಆದರೆ ರಾಜನ ಅಧಿಕಾರ ಹೆಚ್ಚಾದಂತೆಲ್ಲ ಈ ಸಭೆಗಳ ಶಕ್ತಿ ಸಂಪೂರ್ಣವಾಗಿ ಕುಗ್ಗಿಹೋಯಿತು. ರಾಜಕೀಯ ಅಂದ್ಮೇಲೆ ಅದರ ಜೊತೆ ಜೊತೆಗೆ ಸಮಾಜವೂ ಬದಲಾಗುತ್ತೆ ಅಲ್ವಾ? ಹಾಗೇ ಇಲ್ಲೂ ಸಮಾಜದ ರಚನೆಯಲ್ಲಿ ಆಳವಾದ ಬದಲಾವಣೆಗಳೂ ಆದವು. ಬನ್ನಿ, ಈಗ ಆ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು ಅಂತ ನೋಡೋಣ. ಆರಂಭಿಕ ವೈದಿಕ ಕಾಲದಲ್ಲಿ ಸಮಾಜ ಹೆಚ್ಚು ಸಮಾನತೆಯಿಂದ ಕೂಡಿತ್ತು. ವರ್ಣ ಅನ್ನೋದಿತ್ತಾದರೂ ಅದು ಹೆಚ್ಚಾಗಿ ವೃತ್ತಿಯ ಆಧಾರದ ಮೇಲಿತ್ತು, ಅಷ್ಟೊಂದು ಕಠಿಣವಾಗಿರಲಿಲ್ಲ. ಆದರೆ ನಂತರದ ಕಾಲದಲ್ಲಿ ಇದು ಸಂಪೂರ್ಣವಾಗಿ ಬದಲಾಯಿತು. ವರ್ಣ ವ್ಯವಸ್ಥೆ ಜನ್ಮದ ಆಧಾರದ ಮೇಲೆ ಆನುವಂಶಿಕವಾಗಿ ಮತ್ತು ತುಂಬಾನೇ ಕಠಿಣವಾಗಿ ಜಾರಿಗೆ ಬಂತು. ಆ ಸ್ಥಾಪಿತವಾದ ನಾಲ್ಕು ವರ್ಣಗಳೇ ಬ್ರಾಹ್ಮಣರು ಅಂದ್ರೆ ಪುರೋಹಿತರು, ಕ್ಷತ್ರಿಯರು ಅಂದ್ರೆ ಯೋಧರು ಮತ್ತು ಆಡಳಿತಗಾರರು, ವೈಶ್ಯರು ಅಂದ್ರೆ ವ್ಯಾಪಾರಿಗಳು ಮತ್ತು ರೈತರು, ಮತ್ತು ಕೊನೆಯದಾಗಿ ಶೂದ್ರರು ಅಂದ್ರೆ ಕಾರ್ಮಿಕರು. ಈ ವಿಭಜನೆ ನಮ್ಮ ಸಮಾಜದ ಮೇಲೆ ಸಾವಿರಾರು ವರ್ಷಗಳ ಕಾಲ ಪ್ರಭಾವ ಬೀರ್ತು. ಸಮಾಜದ ಬದಲಾವಣೆಗಳಲ್ಲಿ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ ಮಹಿಳೆಯರ ಸ್ಥಾನಮಾನದಲ್ಲಾದ ಬದಲಾವಣೆ. ಆರಂಭಿಕ ಕಾಲದಲ್ಲಿ ಮಹಿಳೆಯರಿಗೆ ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನ ಇತ್ತು. ಅವರು ಸಭೆಗಳಲ್ಲಿ ಭಾಗವಹಿಸ್ತಿದ್ರು, ಕೆಲವರಂತೂ ಕವಯತ್ರಿಯರೂ ಆಗಿದ್ರು. ಆದರೆ ನಂತರದ ಕಾಲಕ್ಕೆ ಬರ್ತಾ ಬರ್ತಾ ಅವರ ಸಾರ್ವಜನಿಕ ಪಾತ್ರ ಸೀಮಿತವಾಯಿತು, ಸ್ಥಾನಮಾನ ಕೂಡ ಗಣನೀಯವಾಗಿ ಕುಸಿತು. ಸರಿ, ರಾಜಕೀಯ ಆಯಿತು, ಸಮಾಜ ಆಯಿತು, ಈಗ ಕೊನೆಯದಾಗಿ ಆದರೆ ತುಂಬಾನೇ ಮುಖ್ಯವಾದ ವಿಷಯಕ್ಕೆ ಬರೋಣ, ದೇವರುಗಳು, ಆಚರಣೆಗಳು ಮತ್ತು ಹೊಸ ವಿಚಾರಗಳು. ಧಾರ್ಮಿಕ ವಲಯದಲ್ಲಿ ಏನೆಲ್ಲ ಬದಲಾವಣೆಗಳಾದವು ನೋಡೋಣ ಬನ್ನಿ. ನೋಡಿ, ಸಮಾಜ ಬದಲಾದಂತೆ ಅವರು ಪೂಜೆ ಮಾಡೋ ದೇವರುಗಳು ಕೂಡ ಬದಲಾದ್ರು. ಆರಂಭಿಕ ಕಾಲದಲ್ಲಿ ಪ್ರಕೃತಿ ದೇವತೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇತ್ತು. ಇಂದ್ರ ಅಂದ್ರೆ ಯುದ್ಧ ಮತ್ತು ಗುಡುಗಿನ ದೇವರು, ಮತ್ತೆ ಅಗ್ನಿ, ಇವರು ಪ್ರಮುಖರಾಗಿದ್ರು. ಆದರೆ ನಂತರದ ಕಾಲದಲ್ಲಿ ಇವರ ಸ್ಥಾನವನ್ನ ಪ್ರಜಾಪತಿ ಅಂದ್ರೆ ಸೃಷ್ಟಿಕರ್ತ, ವಿಷ್ಣು ಅಂದ್ರೆ ಪಾಲಕ ಮತ್ತು ರುದ್ರ ಇವರು ಪಡ್ಕೊಂಡ್ರು. ಪೂಜಾ ವಿಧಾನಗಳು ಕೂಡ ಬದಲಾದವು. ಆರಂಭದಲ್ಲಿ ಪೂಜೆ ಅಂದ್ರೆ ಸರಳವಾದ ಅಗ್ನಿಯಜ್ಞಗಳು, ಸ್ತೋತ್ರಗಳನ್ನ ಹೇಯೋದು ಅಷ್ಟೇ, ಮೂರ್ತಿ ಪೂಜೆ ಇರಲಿಲ್ಲ. ಆದರೆ ನಂತರದ ಕಾಲದಲ್ಲಿ ಈ ಆಚರಣೆಗಳು ತುಂಬಾನೇ ಸಂಕೀರ್ಣ, ವಿಸ್ತಾರ ಮತ್ತು ದುಬಾರಿಯಾದವು.
ಇದರ ನೇರ ಪರಿಣಾಮ ಏನಾಯಿತು ಅಂದ್ರೆ, ಈ ಯಜ್ಞಗಳನ್ನ ನಡೆಸ್ಕೊಡ್ತಿದ್ದ ಬ್ರಾಹ್ಮಣರ, ಅಂದ್ರೆ ಪುರೋಹಿತರ ಅಧಿಕಾರ ಮತ್ತು ಪ್ರಾಮುಖ್ಯತೆ ಸಮಾಜದಲ್ಲಿ ಹೆಚ್ಚಾಯಿತು. ಈ ಕಾಲ ಕೇವಲ ಆಚರಣೆಗಳ ಬದಲಾವಣೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದೇ ಸಮಯದಲ್ಲಿ ಆಳವಾದ ತಾತ್ವಿಕ ಚಿಂತನೆಗಳು ಹುಟ್ಕೊಂಡವು. ಉಪನಿಷತ್ತುಗಳಂಥ ಗ್ರಂಥಗಳಲ್ಲಿ ಕರ್ಮ, ಸಂಸಾರ ಅಂದ್ರೆ ಪುನರ್ಜನ್ಮ ಮತ್ತು ಮೋಕ್ಷ ಅಂದ್ರೆ ಮುಕ್ತಿ, ಈ ರೀತಿಯ ಪರಿಕಲ್ಪನೆಗಳು ಹುಟ್ಕೊಂಡು ನಮ್ಮ ಇಡೀ ಭಾರತೀಯ ತತ್ವಶಾಸ್ತ್ರಕ್ಕೆ ಒಂದು ಬಲವಾದ ಅಡಿಪಾಯವನ್ನೇ ಹಾಕಿದವು. ಹಾಗಾದ್ರೆ ಇಷ್ಟೆಲ್ಲ ನೋಡಿದ ಮೇಲೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ವೈದಿಕ ಯುಗ ಅನ್ನೋದು ಒಂದು ಕ್ರಿಯಾತ್ಮಕವಾದ ಬದಲಾವಣೆಯ ಯುಗ. ಒಂದು ಪಶುಪಾಲಕ ಬುಡಕಟ್ಟು ಸಮಾಜವು ಕೃಷಿ ಆಧಾರಿತ ಸಂಕೀರ್ಣವಾದ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ರಚನೆಗಳನ್ನು ಹೊಂದಿದ ಒಂದು ದೊಡ್ಡ ನಾಗರಿಕತೆಯಾಗಿ ರೂಪಾಂತರಗೊಂಡ ಒಂದು ಅದ್ಭುತ ಕಥೆ ಇದು. ಕೊನೆಯದಾಗಿ ಎಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ. ಈ ಪ್ರಾಚೀನ ಯುಗದಲ್ಲಿ ಹುಟ್ಟಿದ ವಿಚಾರಗಳು, ಅದು ಸಾಮಾಜಿಕ ರಚನೆಗಳೇ ಆಗಿರ್ಬೋದು ಅಥವಾ ತಾತ್ವಿಕ ಪರಿಕಲ್ಪನೆಗಳೇ ಆಗಿರ್ಬೋದು, ಇಂದಿಗೂ ನಮ್ಮ ಜಗತ್ತನ್ನು, ನಮ್ಮ ಸಮಾಜವನ್ನು ಹೇಗೆ ರೂಪಿಸುತ್ತಿವೆ? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?
Thank you, beloved soul, for joining the path of devotion. May this space be filled with divine peace, wisdom, and light until we meet again. Don't forget to like, share, and subscribe to Ananya-Bhakti.